ನಮಸ್ಕಾರ, Pavimahi channelಗೆ ಸ್ವಾಗತ. ಇವತ್ತು ಮಕರ ಸಂಕ್ರಾಂತಿ ವಿಶೇಷ ಆಗಿರುವಂತಹ ಎಳ್ಳು ಬೀರು ಅಥವಾ ಎಳ್ಳು ಬೆಲ್ಲವನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಹಾಗೆಯೇ ಕೊಬ್ಬರಿ ಆಗಿರ್ಬೋದು ಅಥವಾ ಬೆಲ್ಲವನ್ನು ಈಸಿಯಾಗಿ ಸುಲಭವಾದಂಥ ವಿಧಾನದಲ್ಲಿ ಕಟ್ ಮಾಡೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಬನ್ನಿ, ಇನ್ಯಾಕೆ ತಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ 1 ಕಪ್ಪಷ್ಟು ಕಡಲೆ ಬೀಜ ತಗೊಂಡಿದ್ದೀನಿ. ಸೇಮ್ ಬೌಲಲ್ಲಿ 3/4 ಕಪ್ಪಷ್ಟು ನಾನು ಹುರಿಗಡ್ಲೆನ ತಗೊಂಡಿದ್ದೀನಿ. ಈ ಥರ ಬೇಳೆ ಇರುತ್ತಲ್ಲ, ಆ ಥರ ಒಂದು ಹುರಿಗಡಲೆ. ಹಾಗೆಯೇ ಅರ್ಧ ಬೌಲಷ್ಟು ನಾನು ಬಿಳಿ ಎಳ್ಳನ್ನು ತಗೊಂಡಿದ್ದೀನಿ. ನಿಮ್ಮ ಇಚ್ಛಾನುಸಾರವಾಗಿ ಬೇಕಿದ್ರೆ ಎಳ್ಳನ್ನು ಜಾಸ್ತಿ ನೀವು ಹಾಕೋಬಹುದು. ಹಾಗೆಯೇ ಒಂದು ದಪ್ಪನದಂತಹ ಕೊಬ್ಬರಿಯನ್ನು ತಗೊಂಡಿದ್ದೀನಿ. ಸ್ವಲ್ಪ ದಪ್ಪ ತಗೊಂಡ್ರೆ ನಮಗೆ ಸಹಾಯ ಆಗುತ್ತೆ ಅದನ್ನು ಸುಲಿಯೋದಕ್ಕೆಲ್ಲ. ಹಾಗೆಯೇ ಒಂದಚ್ಚು ಬೆಲ್ಲವನ್ನು ಕೂಡ ತಗೊಂಡಿದ್ದೀನಿ. ಇದಕ್ಕೆ ಅಚ್ಚು ಬೆಲ್ಲನೇ ಹಾಕಬೇಕು. ಹಾಗೆಯೇ ಒಂದು 2 ಟೇಬಲ್ ಸ್ಪೂನಷ್ಟು ಸ್ವೀಟ್ ಜೀರಾ ಬರುತ್ತಲ್ಲ, ಅದನ್ನು ತಗೊಂಡಿದ್ದೀನಿ. ಇದು ಕಂಪ್ಲೀಟ್ ಆಪ್ಷನಲ್ಲು, ಬೇಕಿದ್ರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಕೋಬೋದು. ಇವಾಗ ಬನ್ನಿ ಯಾವ ರೀತಿ ಮಾಡೋದು ನೋಡೋಣ. ಮೊದಲು ಇವಾಗ ಕೊಬ್ಬರಿನ ಸಿಪ್ಪೆ ತಗೋಬೇಕಾಗತ್ತೆ ನಾವು. ಇವಾಗ ಆ ಸಿಪ್ಪೆ ತೆಗೆಯೋದಕ್ಕೆ ನಾವೇನು ಸೌತೆಕಾಯಿನ ಸಿಪ್ಪೆ ತೆಗಿತೀವಲ್ಲ, ಅದನ್ನೇ ಬಳಸಿ ನಾವು ತೆಗಿಬೋದು. ಇವಾಗ ನಾವು ಕೊಬ್ಬರಿನ ತಗೋಬೇಕಾದ್ರೆ ಸ್ವಲ್ಪ ಚೆನ್ನಾಗಿ ಬಲ್ತಿರುವಂಥದ್ದನ್ನು ತಗೋಬೇಕಾಗತ್ತೆ. ಹಾಗೆಯೇ ಫ್ರಿಜ್ಜಲ್ಲಿ ಏನಾದರೂ ನೀವು ಇಟ್ಕೊಂಡಿದ್ರೆ ಅದನ್ನು ಹಿಂದಿನ ದಿನನೇ ನಾವು ಹೊರಗಡೆ ತೆಗೆದಿಡಬೇಕಾಗತ್ತೆ. ಇಲ್ಲ ಅಂತ ನಮಗೆ ಈ ಥರ ಸಿಪ್ಪೆ ತೆಗಿಬೇಕಾದ್ರೆ ತುಂಬಾ ಕಷ್ಟ ಆಗುತ್ತೆ, ಕೈಗೆ ಪೆಟ್ಟು ಮಾಡ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಹುಷಾರಾಗಿ ನಾವು ಇದನ್ನು ಸಿಪ್ಪೆ ತಗೋಬೇಕಾಗತ್ತೆ. ನೋಡಿ, ಈ ಥರ ನೀಟಾಗಿ ಮೇಲ್ಗಡೆ ಏನು ಕಪ್ಪು ಸಿಪ್ಪೆ ಇರುತ್ತೆ ಅದನ್ನೆಲ್ಲ ಈ ಥರ ತಗೋಬೇಕು. ಆನಂತರ ನೀಟಾಗಿ ಇದನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೋಬೇಕಾಗತ್ತೆ. ನೀವು ಇದನ್ನು ಚಾಕು ಸಹಾಯದಿಂದನಾದ್ರು ಮಾಡ್ಕೋಬೋದು, ಅಥವಾ ಇನ್ನೂ ಈಸಿಯಾಗಿ ಮಾಡಬೇಕಂತಂದರೆ ಇಲಿಗೆ ಮಣೆ ಬರುತ್ತಲ್ಲ, ಆ ಒಂದು ಇಲಿಗೆ ಮಣೆಯಲ್ಲಿ ನೀವು ತುಂಬಾ ಬೇಗ ಫಾಸ್ಟಾಗಿ ಇದನ್ನು ಚಿಕ್ಕ ಪೀಸಾಗಿ ಕಟ್ ಮಾಡ್ಕೋಬೋದು. ಈ ಥರ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ತೀರಾ ದಪ್ಪ ಮಾಡ್ಕೋಬಾರ್ದು. ನೀವು ತುಂಬ ದಿನ ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡು ತಿಂತೀವಿ ಅನ್ನೋದಾದರೆ ಇದನ್ನು ಕೊಬ್ಬರಿನ ಸ್ವಲ್ಪ 1-2 ಡೇಸು ಬಿಸಿಲಲ್ಲಿ ಒಣಗಿಸ್ಬೇಕಾಗತ್ತೆ. ಆ ಥರ ಮಾಡಿದಾಗ ಅದು ಹಾಳಾಗೋದಿಲ್ಲ ಬೇಗ. ನೋಡಿ, ಈ ರೀತಿ ಚಿಕ್ಕ ಚಿಕ್ಕದಾಗಿ ನಾವು ಪೀಸ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟು ನಾವು ಬೆಲ್ಲವನ್ನು ಪೀಸ್ ಮಾಡ್ಕೊಳ್ಳೋಣ. ಈ ಥರ ಒಂದು ಅಚ್ಚು ಬೆಲ್ಲ ತಗೊಂಡು ಈ ಥರ ಒಂದು ಕಲ್ಲಿರುತ್ತಲ್ಲ, ಆ ಕಲ್ಲು ಸಹಾಯದಿಂದ ಇದನ್ನು ಗುದ್ಕೋಬೇಕಾಗತ್ತೆ. ನಿಮ್ಮ ಮನೇಲಿ ಕಲ್ಲಿಲ್ಲ ಅಂತಂದರೆ ಕುಟಾಣಿಲಿ ಬರುತ್ತಲ್ಲ, ಅದರಲ್ಲಿ ಕೂಡ ನೀವು ಈ ಥರ ಗುದ್ಕೋಬೋದು. ಒಂದಿನ ಬೆಲ್ಲವನ್ನು ಒಂದು ಹಾಫ್ ಆನ್ ಅವರ್ ಬೇಕಿದ್ರೆ ಬಿಸಿಲಲ್ಲಿ ಇಟ್ಟರೆ ಅದು ಸ್ವಲ್ಪ ಡ್ರೈ ಆಗಿರುತ್ತೆ. ಆವಾಗ ನಮಗೆ ಪೀಸ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಈ ಥರ ಗುದ್ಕೊಂಡಿದ್ದ ನಂತರ ನಾವು ಚಿಕ್ಕ ಚಿಕ್ಕದಾಗಿ ಆ ಚಾಕು ಅಥವಾ ಸೀಸರ್ ಯಾವುದು ಸಹಾಯದಿಂದ ಬೇಕಿದ್ರೂ ನಾವು ಇದನ್ನು ಪೀಸ್ ಮಾಡ್ಕೊಬಿಡ್ಬೋದು. ತುಂಬಾ ಈಸಿಯಾಗಿ ಪೀಸ್ ಆಗುತ್ತೆ ಇದು. ಇದನ್ನು ಅಷ್ಟೇ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಒಂದು ಚಿಕ್ಕದಾಗಿ ಪೀಸ್ ಮಾಡಿಕೊಂಡ್ರೆ ಸಾಕು. ಕೆಳಗಡೆ ನಾವು ಪೀಸ್ ಮಾಡಬೇಕಾದ್ರೆ ಕಾಮನ್ನಾಗಿ ಹುಡಿ ಆಗೇ ಆಗುತ್ತೆ. ಆ ಥರ ಒಂದು ಹುಡಿನ ನಾವು ಟೀ ಕಾಫಿ ಮಾಡಬೇಕಾದ್ರೆ ಅಥವಾ ಸ್ವೀಟ್ ಮಾಡಬೇಕಾದ್ರೆ ನಾವು ಇದನ್ನು ಯೂಸ್ ಮಾಡ್ಕೋಬೋದು, ವೇಸ್ಟ್ ಏನೂ ಆಗೋದಿಲ್ಲ ಇದು.
ಇವಾಗ ಕೊಬ್ಬರಿ ಮತ್ತು ಬೆಲ್ಲ ಎರಡೂ ರೆಡಿ ಆಯಿತು. ಇವಾಗ ನೆಕ್ಸ್ಟು ನಾವು ಒಂದು ಪ್ಯಾನ್ ಇಟ್ಕೋಬೇಕು. ಆ ಪ್ಯಾನ್ಗೆ ನಾವೇನು ಬಿಳಿ ಎಳ್ಳು ತಗೊಂಡಿದ್ವಿ, ಆ ಎಳ್ಳನ್ನು ಹಾಕೊಂಡು ತುಂಬಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು 2 ನಿಮಿಷ ಇದನ್ನು ಹುರ್ಕೋಬೇಕಾಗುತ್ತೆ. ನಾವು ಫ್ರೈ ಮಾಡ್ಕೋಬೇಕು. ನಿಮ್ಗೆ ಗೊತ್ತಾಗುತ್ತೆ ಎಳ್ಳು ಚಟಪಟ ಅಂತ ಸೌಂಡ್ ಬರುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬಾರ್ದು. ಲೋ ಫ್ಲೇಮಲ್ಲೇ ಇಟ್ಟು ಇದನ್ನು ಫ್ರೈ ಮಾಡ್ಕೋಬೇಕು. ಇಲ್ಲ ಅಂದರೆ ಕಪ್ಪಗಾಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ, ಸೀದೋಗುತ್ತೆ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಇಷ್ಟಾದರೆ ಸಾಕು. ಇವಾಗ ಅದನ್ನು ಒಂದು ತಟ್ಟೆಗೆ ಹಾಕೊಳ್ಳೋಣ. ನೆಕ್ಸ್ಟ್ ಮತ್ತೆ ಇದೇ ಒಂದು ಪ್ಯಾನ್ಗೆ ನಾವು ಏನು ಕಡಲೆ ಬೀಜ ತಗೊಂಡಿದ್ವಿ, ಆ ಕಡಲೆ ಬೀಜನ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ಇದನ್ನು ಏನಿಲ್ಲ ಅಂತಂದರೂ ಒಂದು 5ರಿಂದ 6 ನಿಮಿಷ ನಾವು ಫ್ರೈ ಮಾಡ್ಕೋಬೇಕು. ಇದನ್ನು ಅಷ್ಟೇ ತುಂಬ ಲೋ ಫ್ಲೇಮಲ್ಲೇ ಇಟ್ಟು ಫ್ರೈ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಮೇಲ್ಗಡೆ ಸಿಪ್ಪೆ ಎಲ್ಲ ಕಪ್ಪು ಬಣ್ಣ ಬರುತ್ತೆ, ನಮಗೆ ಬೆಂದಿದೆ ಅಂತ ಅನಿಸುತ್ತೆ, ಬಟ್ ಒಳಗಡೆ ಅದು ಚೆನ್ನಾಗಿ ಕ್ರಿಸ್ಪಿಯಾಗಿ ಬೆಂದಿರೋದಿಲ್ಲ. 5-6 ನಿಮಿಷ ಚೆನ್ನಾಗಿ ಲೋ ಫ್ಲೇಮಲ್ಲಿ ಹುರಿದಾಗ ಮಾತ್ರ ಅದು ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಅದು ಎಲ್ಲ ಚೆನ್ನಾಗಿ ಫ್ರೈ ಆದಾಗ ಮೇಲ್ಗಡೆ ಸಿಪ್ಪೆ ಎಲ್ಲ ಬಿಟ್ಕೊಳ್ಳುತ್ತೆ. ಆವಾಗ ನಿಮಗೆ ಗೊತ್ತಾಗುತ್ತೆ ಅದು ಫ್ರೈ ಆಗಿದೆ ಅಂತ ಅರ್ಥ. ಇವಾಗ ನೆಕ್ಸ್ಟ್ ನಾವು ಇದನ್ನು, ಇದು ಕೂಡ ಫ್ರೈ ಆಗಿದೆ. ಇವಾಗ ಇದನ್ನು ಒಂದು ತಟ್ಟೆಗೆ ಹಾಕೋಬೇಕು. ಇದು ಸ್ವಲ್ಪ ಹಾರಬೇಕು, ಯಾಕಂದರೆ ನಾವು ಮೇಲ್ಗಡೆ ಸಿಪ್ಪೆ ಎಲ್ಲ ರಿಮೂವ್ ಮಾಡಬೇಕಾಗತ್ತೆ. ಒಂದು 10 ನಿಮಿಷ ಇದನ್ನು ಹಾರೋದಕ್ಕೆ ಬಿಡಬೇಕು. ಹಾಗೆಯೇ ಅದೇ ಪ್ಯಾನ್ಗೆ ಹುರಿಗಡಲೆನ ಹಾಕ್ಕೊಂಡು ಫ್ಲೇಮ್ನ ಆಫ್ ಮಾಡ್ಕೊಬಿಡಬೇಕು. ನಿಮ್ದೇನಾದರೂ ಈ ವೆದರ್ಗೆ ಏನಾದರೂ ಹುರಿಗಡಲೆ ಸ್ವಲ್ಪ ಮೆತ್ತೆ ಥರ ಇದೆ ಅಂತಂದರೆ ಬೇಕಿದ್ರೆ 1 ನಿಮಿಷ ಇದನ್ನು ಲೋ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾನು ಫ್ಲೇಮ್ನ ಆಫ್ ಮಾಡಿಬಿಟ್ಟು ಅದೇ ಬಿಸಿಲಿ ಸ್ವಲ್ಪ ಕ್ರಿಸ್ಪ್ ಆಗುತ್ತೆ ಅಂತ ಹೇಳಿ ಹಾಗೆ ಬಿಡ್ತಾ ಇದ್ದೀನಿ. ಅಷ್ಟರಲ್ಲಿ ನೋಡಿ, ಇದು ತಣ್ಣಗಾಗಿದೆ ಕಡಲೆ ಬೀಜ. ಇವಾಗ ಮೇಲ್ಗಡೆ ಏನು ಸಿಪ್ಪೆ ಇದೆ ಅದನ್ನೆಲ್ಲ ರಿಮೂವ್ ಮಾಡಬೇಕು. ಹಾಗೆ ಆ ಉಂಡೆ ಇರುವಂಥದ್ದನ್ನ ನಾವು ಬೇಳೆ ಮಾಡ್ಕೋಬೇಕಾಗತ್ತೆ. ಕಡಲೆ ಬೀಜನ ನೀಟಾಗಿ ಇದನ್ನು ಸಿಪ್ಪೆ ತೆಗೋಬೇಕಾಗತ್ತೆ. ಹಾಗೆ ಸಣ್ಣ ಸಣ್ಣದು ಬರುತ್ತೆ, ಅದು ನಾವು ಬೇಳೆ ಮಾಡಬೇಕಾದ್ರೆ ಅದು ಕೂಡ ಕಹಿ ಬರುತ್ತೆ, ಅದನ್ನೆಲ್ಲ ನಾವು ತೆಗೆದು ಬಿಡಬೇಕಾಗತ್ತೆ. ಅದನ್ನು ನಾವು ಮಿಕ್ಸ್ ಮಾಡಿದ್ರೆ ಅದು ಸ್ವಲ್ಪ ಕಹಿ ಅಂತ ಅನಿಸುತ್ತೆ. ನೋಡಿ, ಇವಾಗ ನಾನು ನೀಟಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ಈ ಥರ ಬೇಳೆ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಮಾಡಿಕೊಂಡ್ರೆ ರೆಡಿ ಆಯಿತು ಅಂತ ಅರ್ಥ. ಇವಾಗ ನೋಡಿ, ನಮ್ಗೆ ಏನು ಬೇಕು ನಾವು ಎಳ್ಳು ಬೀರೋದಕ್ಕೆ ಹಾಗೆ ಎಳ್ಳು ಬೆಲ್ಲ ಮಾಡೋದಕ್ಕೆ ಎಲ್ಲ ಐಟಮ್ಸ್ ಕೂಡ ರೆಡಿ ಆಯಿತು. ಇವಾಗ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡೋದಕ್ಕೆ ಒಂದು ಮಿಕ್ಸಿಂಗ್ ಬೌಲ್ ತಗೊಂಡು ನಾವು ತಗೊಂಡಂತಹ ಕಡಲೆ ಬೀಜ ಹಾಗೂ ಹುರಿಗಡಲೆ ಹಾಗೂ ಬಿಳಿ ಎಳ್ಳು, ಹಾಗೆಯೇ ಪೀಸ್ ಮಾಡಿಟ್ಕೊಂಡಿರೋಂತಹ ಕೊಬ್ಬರಿ, ಹಾಗೆ ಬೆಲ್ಲ ಮತ್ತು ಸ್ವೀಟ್ ಜೀರಾ ಏನಿದೆ ಇದನ್ನು ತಗೋಬೇಕು. ಇದು ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನು ಪಾಪು ತಿನ್ನೋದ್ರಿಂದ ಅವ್ನಿಗೆ ಇಷ್ಟ ಆಗುತ್ತೆ ಕಲರ್ಫುಲ್ಲಾಗಿ ಕಂಡ್ರೆ ಅಂತ ಹೇಳಿ ನಾನು ಹಾಕ್ಕೊಂಡಿದ್ದೀನಿ. ಇವಾಗೆಲ್ಲವನ್ನು ಹಾಕೊಂಡಿದ್ದ ನಂತರ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಸಂಕ್ರಾಂತಿ ಸ್ಪೆಷಲ್ ಆಗಿರುವಂತಹ ಎಳ್ಬೀರು ಅಥವಾ ಎಳ್ಳು ಬೆಲ್ಲ ರೆಡಿ ಆಯಿತು. ನಾವು ಮಾರ್ಕೆಟಿಂದ ತರೋದ್ರ ಬದಲು ಮನೆಯಲ್ಲೇ ಹೆಲ್ದಿಯಾಗಿ ತುಂಬ ಟೇಸ್ಟಿಯಾಗಿ ಮಾಡ್ಕೋಬೋದು. ದುಡ್ಡು ಕೂಡ ಸೇವ್ ಆಗುತ್ತೆ, ಹಾಗೆ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಸಿಗ್ತೀನಿ ಮತ್ತೊಂದು ಹೊಸ ರುಚಿಯೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Bye all.